ಹಲ್ಲೆಲೂಯಾ. ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ಶುಭಾಭಿವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಕೈಗಳನ್ನು ಮೇಲಕ್ಕೆತ್ತೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು? ಯಾರಾದ್ರೂ ನೆನಪು ಮಾಡ್ತೀರಾ? ಹೋದ ವಾರ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಯಾವ ವಿಷಯದ ಕುರಿತಾಗಿ ಮಾತಾಡಿದ್ರು? ದೇವರ ಮಾತನ್ನು ಕೇಳುವಾಗ ದೇವರು ಏನು ಮಾಡ್ತಾರೆ? ನಮಗೆ ದೀರ್ಘಾಯುಷ್ಯವನ್ನು ಅನುಗ್ರಹ ಮಾಡ್ತಾರೆ. ಹಲ್ಲೆಲೂಯಾ. ಪ್ರೈಸ್. ಜ್ಞಾನೋಕ್ತಿಗಳ ಪುಸ್ತಕದಲ್ಲಿರ್ತಕ್ಕಂಥ ಒಂದು ವಚನವನ್ನು ನಾವು ಹೋದ ವಾರ ಧ್ಯಾನ ಮಾಡಿದಂಥವರಾಗಿದ್ದೇವೆ. ಹಲ್ಲೆಲೂಯಾ. Praise Lord. ಈ ಸಮಯದಲ್ಲಿ ಆ ವಾಕ್ಯವನ್ನು ಮತ್ತೆ ನಾವು ನೋಡೋಣ. ಜ್ಞಾನೋಕ್ತಿಗಳ ಪುಸ್ತಕ ಮೂರನೇ ಅಧ್ಯಾಯ ಎರಡನೆಯ ವಾಕ್ಯ. ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನುಂಟು ಮಾಡುವವು. ಹಲ್ಲೆಲೂಯಾ. ಯಾವುದ್ರಿ? ದೇವರ ಮಾತು. ದೇವರ ಮಾತನ್ನು ನೀನು ಕೇಳುವಾಗ ನಿನಗೇನಿದೆ? ನಿನ್ನ ದಿನಗಳು ಹೆಚ್ಚಿಗೆ ಆಗುವಂಗೆ ದೇವರು ಮಾಡ್ತಾನೆ. ನಿನ್ನ ಆಯುಷ್ಯವನ್ನು ದೇವರು ಏನು ಮಾಡ್ತಾನೆ? ವೃದ್ಧಿಪಡಿಸ್ತಾನೆ. ಹಲ್ಲೆಲೂಯಾ. Praise Lord. ಎಲ್ಲ ಅಂಶಗಳನ್ನು ನಾವು ಓದುವರ ಧ್ಯಾನ ಮಾಡಿದ್ವಿ. ಇವತ್ತಿನ ದಿನ ವ್ಯತ್ಯಾಸಕರವಾಗಿರ್ತಕ್ಕಂಥ ಸಂದೇಶದ ಕಡೆಗೆ ಹೋಗೋಣ. ನಾಲಿಗೆ ಎನ್ನುವಂಥ ಒಂದು ಅಂಶ ಯಾವುದ್ರಿ? ನಾಲಿಗೆ, ನಮ್ಮ ಬಾಯಿಯ ನಾಲಿಗೆ. ಅದರ ಕುರಿತಾಗಿ ನಾವು ಓದೋ ಸ್ವಲ್ಪ ಅಂಶಗಳನ್ನು ತಿಳ್ಕೊಂಡಿದ್ದೇವೆ. ಇವತ್ತಿನ ದಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದನ್ನು ಆಳವಾಗಿ ನಾವು ಧ್ಯಾನ ಮಾಡೋಣ. ಯಾಕೋಬನ ಪತ್ರಿಕೆ ಮೂರನೇ ಅಧ್ಯಾಯ ಓದ್ರಿ, ಎರಡನೇ ವಚನದಿಂದ ಮೂರನೇ.
ಅನೇಕ ವಿಷಯಗಳಲ್ಲಿ ನಾವೆಲ್ಲರೂ ತಪ್ಪುವುದುಂಟು.
ಹ್ಮ್
ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು, ತನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಸಮರ್ಥನೂ ಆಗಿದ್ದಾನೆ.
ಹ್ಮ್ ಹ್ಮ್
ನಾವು ಕುದುರೆಗಳನ್ನು ಸ್ವಾಧೀನ ಮಾಡಿಕೊಳ್ಳಬೇಕೆಂದಿರುವಾಗ
ನಾವು ಕುದುರೆಗಳನ್ನು ಸ್ವಾಧೀನ ಮಾಡಿಕೊಳ್ಳಬೇಕೆಂದಿರುವಾಗ
ಅವುಗಳ ಬಾಯಿಗೆ ಕಡಿವಾಣವಾಗುತ್ತವೆಲ್ಲ,
ಅವುಗಳ ಬಾಯಿಗೆ ಕಡಿವಾಣ ಹಾಕುತ್ತೇವಲ್ಲ,
ಆಗ ಅವುಗಳು ದೇಹವನ್ನೆಲ್ಲ ತಿರುಗಿಸುತ್ತ ತಿರುಗಿಸುವುದಕ್ಕೆ ಆಗುತ್ತದೆ.
ಆಗ ಅವುಗಳ ದೇಹವನ್ನೆಲ್ಲ ತಿರುಗಿಸುವುದಕ್ಕೆ ಆಗುತ್ತದೆ.
ಹಡಗುಗಳನ್ನು ನೋಡಿರಿ,
ಹಡಗುಗಳನ್ನು ನೋಡಿರಿ, ಅವು ಬಹು ದೊಡ್ಡವು,
ಅವು ಬಹುದೊಡ್ಡವು, ಬಲವಾದ ಗಾಳಿಯಿಂದ ಬಡಿಸಿಕೊಂಡು ಹೋಗುತ್ತವೆ.
ಬಲವಾದ ಗಾಳಿಯಿಂದ ಬಡಿಸಿಕೊಂಡು ಹೋಗುತ್ತವೆ.
ಆದರೂ ನಡೆಸುವವನು ಬಹು ಸಣ್ಣ ಚುಕ್ಕಾಣಿಯಿಂದ ಅವುಗಳನ್ನು ತನ್ನ ಮನಸ್ಸಿಗೆ ಬಂದ ಕಡೆಗೆ ತಿರುಗಿಸುತ್ತಾನೆ
ಆದರೂ ನಡೆಸುವವನು ಬಹು ಸಣ್ಣ ಚುಕ್ಕಾಣಿಯಿಂದ ಅವುಗಳನ್ನು ತನ್ನ ಮನಸ್ಸಿಗೆ ಬಂದ ಕಡೆಗೆ ತಿರುಗಿಸುತ್ತಾನೆ.
ತಿರುಗಿಸುತ್ತಾನೆ. ಹಾಗೆ ನಾಲಿಗೆಯು ಕೂಡ ಚಿಕ್ಕ ಅಂಗವಾಗಿದ್ದರೂ
ಹಾಗೆಯೇ ನಾಲಿಗೆಯೂ ಕೂಡ ಚಿಕ್ಕ ಅಂಗವಾಗಿದ್ದರೂ ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುತ್ತದೆ.
ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುತ್ತದೆ. ಎಷ್ಟೋ ಕೊಂಚ ಕಿಚ್ಚು ಎಷ್ಟೋ ದೊಡ್ಡ ಕಾಡನ್ನು ಉರಿಯುತ್ತದೆ ನೋಡಿರಿ.
ಎಷ್ಟು ಕೊಂಚ ಕಿಚ್ಚು ಎಷ್ಟು ದೊಡ್ಡ ಕಾಡನ್ನು ಉರಿಸುತ್ತದೆ ನೋಡಿರಿ.
ನಾಲಿಗೆಯು ಕಿಚ್ಚೇ,
ನಾಲಿಗೆಯೂ ಕಿಚ್ಚೇ,
ನಾಲಿಗೆಯು ಅಧರ್ಮ ಲೋಕ ರೂಪವಾಗಿ ನಮ್ಮ ಅಂಗಾಂಗಗಳ ನಡುವೆ ಇಟ್ಟಿದೆ.
ನಾಲಿಗೆಯು ಅಧರ್ಮ ಲೋಕ ರೂಪವಾಗಿ ನಮ್ಮ ಅಂಗಗಳ ನಡುವೆ ಇಟ್ಟದೆ,
ನಮ್ಮ ಅಂಗಾಂಗಗಳ ನಡುವೆ ಇಟ್ಟಿದೆ. ಅದು ದೇಹವನ್ನೆಲ್ಲ ಕೆಡಿಸುತ್ತದೆ.
ಅದು ದೇಹವನ್ನೆಲ್ಲ ಕೆಡಿಸುತ್ತದೆ.
ತಾನೇ ನರಕದಿಂದ ಬೆಂಕಿ ಹತ್ತಿಸಿಕೊಳ್ಳುತ್ತಾ
ತಾನೇ ನರಕದಿಂದ ಬೆಂಕಿ ಹತ್ತಿಸಿಕೊಳ್ಳುತ್ತಾ
ಪ್ರಪಂಚ ಎಂಬ ಚಕ್ರಕ್ಕೆ ಬೆಂಕಿ ಹಚ್ಚುತ್ತದೆ.
ಪ್ರಪಂಚವೆಂಬ ಚಕ್ರಕ್ಕೆ ಬೆಂಕಿ ಹಚ್ಚುತ್ತದೆ.
ಬೆಂಕಿ.
ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ನಾಲಿಗೆ ಯಾವುದ್ರಿ? ನಮ್ಮ ಬಾಯಿಯ ನಡುವೆ ಇಟ್ಟಿರ್ತಕ್ಕಂಥ ನಾಲಿಗೆ. ಈ ನಾಲಿಗೆ ಏನಾಗಿದೆ? ಕಿಚ್ಚಾಗಿದೆ. ಹಲ್ಲೆಲೂಯಾ. ಈ ನಾಲಿಗೆಯನ್ನ ಸ್ವಾಧೀನ ಮಾಡಿಕೊಳ್ಳುವಂಥ ವ್ಯಕ್ತಿಗೆ ದೇವರ ವಾಕ್ಯ ಹೆಸರಿಡ್ತಾ ಇದೆ ಏನಂತೇಳಿ? ಸಮರ್ಥನಾಗಿರುವಂಥ ವ್ಯಕ್ತಿ ಅಂತೇಳಿ. ಅನೇಕ ವಿಷಯಗಳಲ್ಲಿ ನಾವು ತಪ್ಪೋದುಂಟು, ಅನೇಕ ವಿಷಯ ವಿಚಾರಗಳಲ್ಲಿ ನಾವು ಬಾಯಿಗೆ ಬಂದಂಗೆ ಮಾತಾಡೋದುಂಟು. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಇದೇ ಬಾಯಿಯ ಮೂಲಕವಾಗಿ ಅನೇಕ ಸಾರಿ ನಾವು ಸುಳ್ಳುಗಳನ್ನು ಮಾತಾಡಿದ, ಇದೇ ಬಾಯಿಯ ಮೂಲಕವಾಗಿ ಅನೇಕ ಸಾರಿ ಅನೇಕರ ವಿಷಯವಾಗಿ ಚಾಡಿಗಳನ್ನು ಹೇಳಿದ್ದೇವೆ. ಹುಚ್ಚು ಮಾತು, ಕುಚೋದ್ಯ ಮಾತು, ಚಾಡಿಕಾರರ ಮಾತುಗಳು, ಅನೇಕವಾದಂಥ ಮಾತುಗಳು ಎಲ್ಲಿಂದ ಬರ್ತಾ ಇದ್ದಾವೆ? ಈ ನಾಲಿಗೆಯಿಂದನೇ ಬರ್ತಾ ಇದ್ದಾವೆ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಈ ನಾಲಿಗೆ ಸ್ವಾಧೀನ ಮಾಡಿಕೊಳ್ಳುವಂಥ ಸ್ಥಿತಿಗೆ ನಾವು ದೇವರ ಮಕ್ಕಳಾದಂಥ ನಾವು ಒಳಪಡುವವರಾಗಬೇಕು. ಹೋದ ವಾರ ಸ್ವಲ್ಪ ವಿಷಯವನ್ನು ನಾವು ನೋಡಿದ್ವಿ. ನಾಲಿಗೆ ಏನಾಗಿದೆ? ಹೊಲಸನ್ನ ಹೊರ ಹಾಕುವಂಥದ್ದಾಗಿದೆ. ಹಲ್ಲೆಲೂಯಾ. ಏನಾದರೂ ಹೊಲಸಾದ ಪದಾರ್ಥಗಳನ್ನು ಬಾಯಲ್ಲಿ ಇಟ್ಕೊಳ್ಳುವಂಥವ್ರು ಎಲ್ಲಿ ಇಟ್ಕೊಂತಾರೆ ರೀ? ಆ ನಾಲಿಗೆ ಹತ್ರನೇ ಇಟ್ಕೊತಾರೆ. ಹಲ್ಲೆಲೂಯಾ. ಆ ನಾಲಿಗೆ ಹತ್ರನೇ ಇಟ್ಕೊತಾರೆ ಪ್ರೇಯರ್. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇದು ಏನಾಗಿದೆ ಅಂತ ಕಿಚ್ಚು, ಒಂದು ಚಿಕ್ಕದಾಗಿರ್ತಕ್ಕಂಥ ಏನು ಬೆಂಕಿಯ ಕಡ್ಡಿ ಇಡೀ ಕಾಡನ್ನೇ ನಾಶ ಮಾಡುವಂಥ ಶಕ್ತಿ ಅದಕ್ಕಿರುತ್ತೆ. ಹಲ್ಲೆಲೂಯಾ. ಅದರಂಗೆ ಈ ನಾಲಿಗೆ ಹೆಂಗಾಗಿದೆ ಅಂತ ಇದು ಕಿಚ್ಚಿನೋಪಾದಿಯಲ್ಲಿ ಇರುವಂಥದ್ದಾಗಿದೆ. ಸತ್ಯವೇದ ಹೇಳ್ತಾ ಇದೆ, ಈ ನಾಲಿಗೆಯನ್ನ ಹತೋಟಿಗೆ ತರಬೇಕಂತೇಳಿ ಎಷ್ಟೋ ಸಾರಿ ಮನುಷ್ಯನು ಪ್ರ ಪ್ರಯತ್ನ ಪಟ್ಟಾಗಲೂ ಕೂಡ ಆದರೆ ಅದನ್ನು ತರೋದಕ್ಕೆ ಆಗ್ತಾ ಇಲ್ಲ. ಏಳನೇ ವಾಕ್ಯ ಓದ್ತಿರೋ ಒಂದ್ಸಾರಿ, ನರಜಾತಿಯು ಸಕಲ ಜಾತಿಯ ಮೃಗ ಪಕ್ಷಿ ಕ್ರಿಮಿ ಜಲಚರಗಳನ್ನು ಹತೋಟಿಗೆ ತರುವುದುಂಟು ಮತ್ತು ತಂದದ್ದೂ ಉಂಟು. ಆದರೆ ನಾಲಿಗೆಯನ್ನು ಯಾವ ಮಾನವನು ಹತೋಟಿಗೆ ತರಲಾರನು? ಅದು ಸುಮ್ಮನಿರಲಾರ ಸುಮ್ಮನಿರಲಾರದ ಕೆಡುಕಾಗಿದೆ, ಮರಣಕರವಾದ ವಿಷದಿಂದ ತುಂಬಿ ಇದೆ. ಹಲ್ಲೆಲೂಯಾ. Praise Lord. ಅದರ ಸಲುವಾಗಿ ನಾಲಿಗೆ ವಿಷಯದಲ್ಲಿ, ನಮ್ಮ ಮಾತುಗಳ ವಿಷಯದಲ್ಲಿ, ನಮ್ಮ ನಡತೆಯ ವಿಷಯದಲ್ಲಿ ನಾವು ಬಹಳ ಜಾಗರೂಕತೆಯಾಗಿರುವಂಥವರು ಆಗಬೇಕು ಪ್ರಿಯರೇ. ನಾಲಿಗೆ ಎನ್ನುವಂಥದ್ದು ಕಿಚ್ಚಾಗಿದೆ. ನಾಲಿಗೆ ಎನ್ನುವಂಥದ್ದು ಅನೇಕ ಸಾರಿ ತಪ್ಪಾದ ಕಾರ್ಯಗಳಿಗೆ ಉಪಯೋಗ ಪಡುವಂಥದ್ದಾಗಿದೆ. ಹಲ್ಲೆಲೂಯಾ. ಅದರ ಸಲುವಾಗಿ ಯಾಕೋಬನು ಹೇಳ್ತಾ ಇದ್ದಾನೆ ಸ್ಪಷ್ಟವಾಗಿ, ಯೇಸು ಕ್ರಿಸ್ತನ ದಾಸನು ಸಹೋದರನಾಗಿರುವಂತಹ ಯಾಕೋಬನು ಹೇಳುವಂಥ ಮಾತೇನೆಂದರೆ, ನಾಲಿಗೆಯನ್ನು ಹತೋಟಿಗೆ ತರುವಂಥವ್ರು ಯಾರಾಗಿದ್ದಾರೆ? ಸಮರ್ಥರಾಗಿದ್ದಾರೆ. ಹಲ್ಲೆಲೂಯಾ. ಅದರ ಸಲುವಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಈ ನಾಲಿಗೆ ಕುಟುಂಬ ಕುಟುಂಬದಲ್ಲಿಯೇ ಏನು ಮಾಡುತ್ತೆ? ಬೆಂಕಿಯನ್ನು ಹಚ್ಚುತ್ತೆ. ಕುಟುಂಬ ಕುಟುಂಬದಲ್ಲಿ ಅವಮಾನಗಳು ಉತ್ಪತ್ತಿ ಆಗುವಂತೆ ಮಾಡುತ್ತೆ. ಅದೇ ನಾಲಿಗೆಯಿಂದ ಬೈತೀವಿ, ಅದೇ ನಾಲಿಗೆಯಿಂದ ಹೊಲಸು ಮಾತುಗಳನ್ನು ಆಡ್ತೀವಿ, ಅದೇ ನಾಲಿಗೆಯಿಂದ ಕೆಟ್ಟ ಕೆಟ್ಟ ಮಾತುಗಳನ್ನು ಮಾತಾಡಿ ಅನೇಕರನ್ನು ನಾವೇನು ಮಾಡ್ತೀವಿ? ಕೊಲ್ಲುತ್ತೀವಿ ಕೆಲವೊಂದು ಸಮಯದಲ್ಲಿ. ಹಲ್ಲೆಲೂಯಾ. ಆದರೆ ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಆ ನಾಲಿಗೆಯನ್ನು ನೀವು ಏನು ಮಾಡಬೇಕು? ಹಿಡಿತಕ್ಕೆ ತಂದುಕೊಳ್ಬೇಕು. ಯಾವ ರೀತಿಯಾಗಿ ಕುದುರೆಗೆ ಕಡಿವಾಣ ಇದೇನೋ, ಹಡಗಿಗೆ ಲಂಗರು ಇದೇನೋ, ಅದೇ ರೀತಿಯಾಗಿ ನಿಮ್ಮ ನಾಲಿಗೆಯನ್ನು ಹಿಡಿತಕ್ಕೆ ತಂದುಕೊಳ್ಬೇಕಾದ್ರೆ ನೀವು ಪರಿಪೂರ್ಣವಾಗಿ ದೇವರ ಮಕ್ಕಳಾಗಿ ಜೀವಿಸಬೇಕು. ಹಲ್ಲೆಲೂಯಾ. Praise the Lord. ಯಾರು ಪರಿಪೂರ್ಣತೆಯನ್ನು ಹೊಂದಿಕೊಳ್ತಾರೋ ಅವರಿಗೆ ದೇವರ ವಾಕ್ಯ ಇಡುವಂಥ ಹೆಸರೇನ್ರಿ? ಸಮರ್ಥರು. ಹಲ್ಲೆಲೂಯಾ. Praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಅದರ ಸಲುವಾಗಿ ಮೊಟ್ಟ ಮೊದಲನೇದಾಗಿ ನಾಲಿಗೆಯಿಂದ ಅನೇಕ ಸಂಗತಿಗಳು ಸತ್ಯವೇದದಲ್ಲಿ ಬರೆಸಿದ್ದಾರೆ ಪ್ರಿಯರೇ. ದೇವರು ನಾಲಿಗೆಯಿಂದ ಆಗುವಂಥ ಕಷ್ಟಗಳೇನು, ನಾಲಿಗೆಯಿಂದ ಬರುವಂಥ ಶಾಪಗಳೇನು? ಮೊಟ್ಟ ಮೊದಲನೇದಾಗಿ ಅರಣ್ಯಕಾಂಡ ಪುಸ್ತಕ. ಹಲ್ಲೆಲೂಯಾ. ಅರಣ್ಯಕಾಂಡ ಪುಸ್ತಕದ ಕಡೆಗೆ ಬನ್ನಿ. ಹನ್ನೆರಡನೇ ಅಧ್ಯಾಯ ಮೊದಲು ಎರಡು ವಾಕ್ಯಗಳನ್ನು ಓದಿಕೊಳ್ಳೋಣ.
ಮೋಶೆ ಕೂಷ ದೇಶದ ಸ್ತ್ರೀಯನ್ನು ಮದುವೆ ಮಾಡಿಕೊಂಡಿದ್ದನು.
ಮೋಶೆ ಕೂಷ್ ದೇಶದ ಸ್ತ್ರೀಯನ್ನ ಮದುವೆ ಮಾಡಿಕೊಂಡಿದ್ದನು.
ಅದರ ನಿಮಿತ್ತ ಮೀರ್ಯಾ ಮೀರ್ಯಾ ಮಿರ್ಯಾಮಳು ಆರೋನ ಆರೋನನನ್ನು ಅವನಿಗೆ ವಿರೋಧವಾಗಿ ಮಾತಾಡುವವರಾಗಿ,
ಅದರ ನಿಮಿತ್ತವಾಗಿ ಮಿರ್ಯಾಮಳು ಆರೋನನು ಅವನಿಗೆ ವಿರೋಧವಾಗಿ ಮಾತಾಡುವವರಾಗಿ,
ಯೆಹೋವನು ಮೋಶೆಯ ಮೂಲಕವಾಗಿ ಮಾತ್ರವೇ ಮಾತಾಡಿದ್ದನು,
ಯೆಹೋವನು ಮೋಶೆಯ ಮೂಲಕವಾಗಿ ಮಾತ್ರವೇ ಮಾತಾಡಿದ್ದಾನೋ,
ನಮ್ಮ ಮೂಲಕವೂ ಆತನು ಮಾತಾಡಲಿಲ್ಲವೇ?
ನಮ್ಮ ಮೂಲಕವೂ ಆತನು ಮಾತಾಡಲಿಲ್ಲವೇ ಎಂದು ಹೇಳಿಕೊಂಡರು. ಹಲ್ಲೆಲೂಯಾ. Praise the Lord. ಒಂದೇ ಕುಟುಂಬದ ಸಹೋದರ ಸಹೋದರಿಯರು ಪ್ರಿಯರು. ಯಾರು? ಈ ಆರೋನ್, ಮಿರಿಯಾಮಳು ಮತ್ತು ಮೋಶೆ ಒಂದೇ ತಾಯಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳು. ಹಲ್ಲೆಲೂಯಾ. ಒಂದೇ ದಂಪತಿಗಳಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆದರೆ ಅವರು ನಾಲಿಗೆಯನ್ನು ಹತೋಟಿಗೆ ತರಲಾರದ ರೀತಿಯಲ್ಲಿ ಏನು ಮಾಡ್ತಾ ಇದ್ದಾರೆ? ಮಾತುಗಳನ್ನು ಆಡ್ತಾ ಇದ್ದಾರೆ. ಯಾರ ಮೇಲೆ? ಯಾರ ಮೇಲೆ ಮಾತಾಡ್ತಾ ಇದ್ದಾರೆ? ಸ್ವಂತ ತಮ್ಮನ ಮೇಲೆ. ದೇವರು ಯಾರನ್ನ ಕರೆದ?
ಮೋಶೆಯನ್ನ ಕರೆದ. ಹಲ್ಲೆಲೂಯಾ. ಐಗುಪ್ತ ದೇಶದಲ್ಲಿ ಇರುವಂಥ ಜನರನ್ನು ಬಿಡಿಸುವುದಕ್ಕಾಗಿ ಸಮರ್ಥನು ಯಾರಾಗಿದ್ದಾರೆ? ಮೋಶೆಯಾಗಿದ್ದಾನೆ. ಮೋಶೆಯೇ, ನೀನೇ ನಾಯಕತ್ವವನ್ನು ವಹಿಸಿಕೊಳ್ಳಬೇಕು. ನಿನಗೆ ಮಾತುಗಳನ್ನು ಆಡುವುದಕ್ಕೆ ಬರುವುದಿಲ್ಲವಾದ ಕಾರಣ ನಿನಗೆ ದೇವರನ್ನಾಗಿ ನಿನ್ನನ್ನು ನಿನ್ನ ಅಣ್ಣನಾಗಿರ್ತಕ್ಕಂಥ ಆರೋನನಿಗೆ ನಾನು ದೇವರನ್ನಾಗಿ ಇಡುತ್ತೇನೆ ಎಂಬುದಾಗಿ ದೇವರು ಹೇಳಿದರು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ಒಂದು ಸಮಯದಲ್ಲಿ ಈ ಒಂದು ಕುಟುಂಬದಲ್ಲಿ ಇರುವಂಥವರ ಮಧ್ಯದಲ್ಲಿ ಏನಾಗ್ತಾ ಇದ್ದಾವೆ? ಭಿನ್ನಾಭಿಪ್ರಾಯಗಳು ಬರ್ತಾ ಇದ್ದಾವೆ. ಕುಟುಂಬದಲ್ಲಿ ಇರುವಂಥವರ ಮಧ್ಯದಲ್ಲಿ ಏನು ಬರ್ತಾ ಇದಾವ್ರಿ? ಭಿನ್ನಾಭಿಪ್ರಾಯಗಳು, ದುರಾಭಿಪ್ರಾಯಗಳು. ಹಲ್ಲೆಲೂಯಾ. ಕುಟುಂಬದಲ್ಲಿ ಇದ್ದಾರೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ಹಲ್ಲೆಲೂಯಾ. ಮೋಶೆ ಕೂಶ್ ದೇಶದ ಸ್ತ್ರೀಯನ್ನ ಮದುವೆ ಮಾಡಿಕೊಂಡ ಕಾರಣಕ್ಕಾಗಿ ಆ ಮೋಶೆಯ ಅಣ್ಣ ಮತ್ತು ಅಕ್ಕ ಇಬ್ಬರು ಕೂಡ ಏನು ಮಾಡ್ತಾ ಇಲ್ಲ? ಸೇರ್ತಾ ಇಲ್ಲ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಇವರು ಕೊಚ್ಚಿಕೊಳ್ತಾ ಇದ್ದಾರೆ. ದೇವರು ಮೋಶೆಯ ಸಂಗಡ ಮಾತ್ರ ಮಾತಾಡ್ತಾನ, ನಮ್ಮ ಸಂಗಡ ಮಾತಾಡೋದಿಲ್ವಾ? ಹಲ್ಲೆಲೂಯಾ. ದೇವರಿಗೆ ಭಯಪಡಲಾರದೆ ಮೋಶೆಯನ್ನ ತಿವಿಚಿ ಮಾತಾಡ್ತಾ ಇದ್ದಾರೆ ಪ್ರಿಯರು. ಯಾರು? ಈ ಅಣ್ಣ ಮತ್ತು ಅಕ್ಕ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಅವರು ಮಾತಾಡಿದ ಕಾರಣಕ್ಕಾಗಿ ಭಯಂಕರವಾಗಿರ್ತಕ್ಕಂಥ ಶಾಪವನ್ನು ಅವರು ಹೊಂದಿಕೊಳ್ಳಬೇಕಾಯಿತು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವರೇ ಮೋಶೆ ಕುರಿತಾಗಿ ಸಾಕ್ಷಿ ಕೊಡ್ತಾ ಇದ್ದಾರೆ. ಏನಂತೇಳಿ? ಮೋಶೆ ಬಹು ಸಾತ್ವಿಕನು, ಸಾಧು ಮನುಷ್ಯನು. ಹಲ್ಲೆಲೂಯಾ. ಬಹಳ ಸಹನೆ ಉಳ್ಳಂತ ವ್ಯಕ್ತಿ. ಹಲ್ಲೆಲೂಯಾ. ನಾನು ಹೇಳಿದ ಮಾತನ್ನ ಮೀರದಂತ ವ್ಯಕ್ತಿ ಎನ್ನುವ ರೀತಿಯಲ್ಲಿ ದೇವರು ಏನ್ ಮಾಡ್ತಾ ಇದ್ದಾರೆ ಪ್ರಿಯರೇ? ಮಾತನ್ನು ಹೇಳ್ತಿದ್ದಾರೆ. ಆರನೇ ವಾಕ್ಯ ಹೋದ್ರೆ ಒಂದ್ಸಾರಿ, ನನ್ನ ಮಾತನ್ನ ಕೇಳಿರಿ, ನಿಮ್ಮಲ್ಲಿ ಪ್ರವಾದಿ ಇದ್ದರೆ ನಾನು ಅವನಿಗೆ ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲವೇ ಸ್ವಪ್ನದಲ್ಲಿ ಅವನ ಸಂಗಡ ಮಾತಾಡುವೆನು. ನನ್ನ ಸೇವಕನಾದ ಮೋಶೆ ಅಂಥವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. ಅವನ ಸಂಗಡ ನಾನು ಗೂಢವಾಗಿ ಅಲ್ಲ, ಪ್ರತ್ಯಕ್ಷವಾಗಿಯೇ ಸ್ಪಷ್ಟವಾಗಿಯೇ ಮಾತಾಡುವೆನು. ಹಲ್ಲೆಲೂಯಾ. Praise Lord. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ ಮೂರನೇ ವಾಕ್ಯದಲ್ಲಿ, ಹನ್ನೆರಡನೇ ಅಧ್ಯಾಯದಲ್ಲಿ, ಆ ಮೋಶೆ ಭೂಮಿಯ ಮೇಲಿರುವ ಎಲ್ಲ ಮನುಷ್ಯರಿಗಿಂತಲೂ ಬಹು ಸಾತ್ವಿಕನು. ಹಲ್ಲೆಲೂಯಾ. ಅದರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ಈ ಮಿರ್ಯಾಮಳು ಮತ್ತು ಆರೋನ್ ಇವ್ರು ಯಾರಾಗಿದ್ದಾರ್ರಿ? ಮೋಶೆಯ ಅಕ್ಕ ಮತ್ತು ಅಣ್ಣ. ಇವ್ರು ಏನ್ ಮಾಡ್ತಾ ಇದ್ದಾರೆ? ಜಂಬ ಕೊಚ್ಕೊಳ್ತಾ ಇದ್ದಾರೆ. ದೇವ್ರು ನನ್ನ ಸಂಗಡ ಮಾತಾಡೋದಿಲ್ವ? ದೇವ್ರು ನಮಗೆ ಮಾತಾಡೋದಿಲ್ಲ, ಓನ್ಲಿ ಮೋಶೆ ಸಂಗಡ ಮಾತ್ರವೇ ಮಾತಾಡ್ತಾರ ಎನ್ನುವಂಥ ವಿಷಯವನ್ನು ಕೇಳಿದ ಕಾರಣಕ್ಕಾಗಿ ಅಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಆಕೆ ಯಾವ ಒಂದು ಶಿಕ್ಷೆಯನ್ನು ಅನುಭವಿಸಿದ್ಲು ನೋಡ್ರಿ ಒಂದ್ಸಾರಿ ಓದ್ರಿ, ಹನ್ನೊಂದನೇ ವಚನ ಒಂಬತ್ತು ಹತ್ತು ಓದ್ರಿ.
ಒಂಬತ್ತು.
ಹ್ಮ್
ಆ- ಆ ಮೇಘವು ದೇವದರ್ಶನದ ಗುಡಾರದ ಬಳಿಯಿಂದ
ಆ ಮೇಘವು ದೇವದರ್ಶನದ ಗುಡಾರದ ಬಳಿಯಿಂದ ಹೋದಾಗ ಆಹಾ ಆ
ಆ ಮಿರ್ಯಾಮಳಿಗೆ ತೊ- ತೊನ್ನು ಹತ್ತಿದುದರಿಂದ ಆಕೆಯ ಚರ್ಮ ಹಿಮದಂತೆ ಬೆಳ್ಳಗಾಗಿ ಹೋಗಿತು.
ಆ
ಆರೋನ ಆರೋನನು ಆಕೆಯನ್ನು ನೋಡಲಾಗಿ ಆಕೆಗೆ ತೊನ್ನು ಪ್ರ- ಪ್ರಾಪ್ತವಾಯಿತೆಂದು ತಿಳ್ಕೊಂಡನು.
ಆಮೇನ್, ಹಲ್ಲೆಲೂಯಾ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಯಾವಾಗ ಸ್ವಂತ ಅಕ್ಕ ಅಣ್ಣನಿಗೆ ಎದುರಾ ತಮ್ಮನಿಗೆ ಎದುರಾಗಿ ಭಯಂಕರವಾದ ಮಾತುಗಳನ್ನು ಆಡಿದ್ಲು, ಆಡಿದ ತಕ್ಷಣ ಅಲ್ಲಿ ವಾಕ್ಯ ಹೇಳ್ತಾ ಇದೆ, ದೇವರು ಆಕೆಗೆ ಏನು ಮಾಡಿದಂತೆ? ಕುಷ್ಠರೋಗವನ್ನು ಅನುಗ್ರಹ ಮಾಡಿದ. ಕುಷ್ಠರೋಗದಿಂದ ಆಕೆಯನ್ನು ಬಾಧಿಸಿದ. ಚರ್ಮ ಏನಾಯ್ತಂತೆ? ತೊನ್ನು ಹತ್ತಿತು, ಬೆಳ್ಳಗಾಯಿತು ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದೆ. ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ ಇದೆ, ನಮ್ಮ ನಾಲಿಗೆಯನ್ನು ನಾವು ಎಷ್ಟು ಮಾತ್ರ ಕರಿ ಬಿಡಬಾರ್ದು. ನಮ್ಮ ನಾಲಿಗೆ ಮೂಲಕವಾಗಿ ನಾವು ದೇವರನ್ನು ಮಹಿಮೆ ಪಡಿಸುವಂಥ ಈ ನಾಲಿಗೆ ಮೂಲಕವಾಗಿ ಮನುಷ್ಯನನ್ನು ನಾವೇನು ಮಾಡಬಾರ್ದು? ಕೆಟ್ಟದಾಗಿ ಮಾತಾಡಬಾರ್ದು. ಲೋಕದಲ್ಲಿರುವಂಥವ್ರು ಅನೇಕ ಸಂಗತಿಗಳನ್ನು ಮಾತಾಡ್ತಾರೆ, ಅವರಿಗೆ ಗೊತ್ತಿಲ್ಲ. ಹಲ್ಲೆಲೂಯಾ. ಆದರೆ ತಿಳಿದುಕೊಂಡಿರ್ತಕ್ಕಂಥ ನಾನು ನೀವುಗಳು ಏನು ಮಾಡ್ಬೇಕ್ರಿ? ಮನುಷ್ಯರಿಗೆ ಆಗಲಿ ಅಥವಾ ದೇವರಿಗೆ ಆಗಲಿ ಏನು ಮಾಡಬೇಕು? ಈ ನಾಲಿಗೆ ಮೂಲಕ ಸ್ತುತಿಯನ್ನೇ ಹೇಳಬೇಕು ಹೊರತಾಗಿ ಶಾಪಗಳನ್ನು ಹಾಕಬಾರ್ದು. ಇಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಸ್ವಂತ ಅಕ್ಕಳಾಗಿರ್ತಕ್ಕಂಥ ಮಿರ್ಯಾಮಳು ಏನು ಮಾಡಿದ್ಲು? ಆ ತಮ್ಮನಿಗೆ ಕೆಟ್ಟದಾಗಿರ್ತಕ್ಕಂಥ ಆಪಾದನೆ ಹೊರಿಸಿ ಕೆಟ್ಟದಾದ ರೀತಿಯಲ್ಲಿ ಮಾತಾಡಿದ ಕಾರಣಕ್ಕಾಗಿ ಆಕೆ ತನ್ನ ದೇಹಕ್ಕೆ ಏನು ಮಾಡಿದ್ಲಂತೆ? ಕುಷ್ಠವನ್ನು ಹಚ್ಚಿಕೊಂಡ್ಲು. ಹಲ್ಲೆಲೂಯಾ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ನಮ್ಮ ದೇವರು ಆತನು ಪರಿಶುದ್ಧನಾಗಿದ್ದಾನೆ, ತನ್ನ ಮಕ್ಕಳಿಗೆ ಯಾವಾಗಲೂ ಕೂಡ ಕಾಯುವವನಾಗಿದ್ದಾನೆ. ಹಲ್ಲೆಲೂಯಾ. ತನ್ನ ಮಕ್ಕಳಿಗೆ ಯಾವಾಗಲೂ ಕೂಡ ಕಾಪಾಡುವವನಾಗಿದ್ದಾನೆ. ಅದರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂದ್ರೆ, ಆ ಮಿರಿಯಾಮಳು ತನ್ನ ನಾಲಿಗೆ ಮೂಲಕವಾಗಿ ಸ್ವಂತ ತಮ್ಮನನ್ನ ಆತ ಏನೂ ಮಾಡಿಲ್ಲ. ಹಲ್ಲೆಲೂಯಾ. ಒಂದು ವೇಳೆ ಏನಾದರೂ ತಪ್ಪು ಮಾಡಿದರೆ ನಾವು ಎಚ್ಚರಿಸಿ ಹೇಳಬೇಕು. ಹಲ್ಲೆಲೂಯಾ. ಏನು ತಪ್ಪು ಮಾಡಲಾರದ ಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಈಕೆ ಆ ರೀತಿಯಾಗಿ ಮಾತಾಡಿದ ಕಾರಣಕ್ಕಾಗಿ ದೇವರೇ ಮಾತನಾಡಿ ಹೇಳ್ತಾ ಇದ್ದಾರೆ ಏನಂತೇಳಿ, ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು ಯಾರು? ಮೋಶೆ. ಹಲ್ಲೆಲೂಯಾ. ದೇವರ ಒಂದು ಮನೆ ಇದೆ, ಆ ಮನೆಗೆಲ್ಲರೂ ನಾವು ಹೋಗ್ಬೇಕು. ಆ ಮನೆಯ ಒಳಗಡೆ ಹೋಗ್ಬೇಕಾದ್ರೆ ನಾವು ಇಲ್ಲಿ ದೇವರ ಬಗ್ಗೆ ತಿಳಿದುಕೊಳ್ಳಬೇಕು, ಸೃಷ್ಟಿಕರ್ತನಾದ ದೇವರನ್ನ ಹೊಂದಿಕೊಳ್ಳಬೇಕು. ಇಲ್ಲೇ ಎಲ್ಲ ರೀತಿಯಿಂದಲೂ ನಾವು ಸದೃಢವಾಗಿ ಎಲ್ಲ ರೀತಿಯಿಂದಲೂ ಕ್ವಾಲಿಫೈ ಆಗಿದ್ದಾಗ ಮಾತ್ರ ಆ ಒಂದು ಸ್ಥಳಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ನೋಡ್ರಿ, ಆಕೆ ತನ್ನ ನಾಲಿಗೆ ಮೂಲಕವಾಗಿ ತಮ್ಮನನ್ನು ಶಪಿಸಿದ ಕಾರಣಕ್ಕಾಗಿ, ಜಂಬ ಕೊಚ್ಚಿಕೊಂಡ ಕಾರಣಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ ಏನಂತ ಹೇಳಿ, ಆಕೆಗೆ ದೇವರು ತೊನ್ನನ್ನ ಅಂದ್ರೆ ಚ ಕುಷ್ಠರೋಗ ಅಂತೀವಲ್ಲ, ಆ ತೊನ್ನನ್ನು ದೇವರು ಪ್ರಾಪ್ತಿ ಮಾಡಿದರು. ಆ ಸಮಯದಲ್ಲಿ ನೇರವಾಗಿ ಆರೋನನು ಹೋಗಿ ಮತ್ತೆ ಯಾರ ಹತ್ರ ಬೇಡಿಕೊಳ್ತಾ ಇದ್ದಾನೆ? ಮೋಶೆ ಹತ್ರ ಬೇಡಿಕೊಂಡಾಗ ಮೋಶೆ ಮತ್ತೆ ದೇವರಿಗೆ ಪ್ರಾರ್ಥನೆ ಮಾಡಿದಾಗ ದೇವರು ಹೇಳ್ತಾ ಇದ್ದಾರೆ, ಏಳು ದಿವಸಗಳ ಕಾಲ ಆಕೆ ಗುಡಾರದಿಂದ ಹೊರಗಡೆ ಇರಬೇಕು, ಊರಿನಿಂದ ಹೊರಗಡೆ ಇರಬೇಕು. ಎಷ್ಟು ದಿವಸ? ಏಳು ದಿವಸ. ಹಲ್ಲೆಲೂಯಾ. ಅಷ್ಟು ಶಿಕ್ಷೆಯನ್ನು ದೇವರು ಕೊಟ್ಟರು. ಯಾರು ಹೊರಗಡೆ ಇದ್ದಾರೆ ಅಂದ್ರೆ ಯಾರು ಇದ್ದಾರೆ ಹೊರಗಡೆ? ಮಿರ್ಯಾಮಳಿದ್ದಾರೆ. ಎಲ್ಲ ಜನರ ಮಧ್ಯದಲ್ಲಿ ಆಕೆಗೆ ಅವಮಾನ ಆಯಿತು ಪ್ರಿಯರು, ನಾಚಿಕೆಗೆ ಆಕೆ ಈಡಾದ್ಲು. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ನಿಮ್ಮ ನಾಲಿಗೆಯನ್ನು ನೀವು ಸ್ವಾಧೀನ ಮಾಡಿಕೊಳ್ಳುವವರು ಆಗಬೇಕು. Hallelujah, praise Lord. ಇಲ್ಲಿರುವಾಗಲೇ ಆಗಿರಲಿ, ಹೊರಗಡೆ ಇದ್ದಾಗಲೇ ಆಗಿರಲಿ, ನಾವು ನಾಲಿಗೆ ಮೂಲಕವಾಗಿ ತಪ್ಪುಗಳನ್ನು ಮಾಡಬಾರ್ದು. ಹಲ್ಲೆಲೂಯಾ. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ಒಂದೇ ನಾಲಿಗೆಯಿಂದ ನಾವು ದೇವರನ್ನು ಸ್ತುತಿ ಮಾಡ್ತೀವಿ, ಶಾಪ ಮಾಡ್ತೀವಿ. ಒಂದೇ ಬಾವಿಯಿಂದ ಸಿಹಿ ನೀರು ಉಪ್ಪು ನೀರು ಎರಡು ಬರುತ್ತವ? ಬರೋದಿಲ್ಲ. ಹಲ್ಲೆಲೂಯಾ. ಒಂದೇ ಬೋರಿಂಗ್ ಇರುತ್ತೆ. ಈ ಕೆರೆ ನೀರು ತಗೊಂಬರ್ತೀರಿ, ಒಂದು ಗಂಟೆವರೆಗೂ ಸಿಹಿಯ ನೀರು, ಆಮೇಲೆ ಒಂದು ಗಂಟೆ ಆದಮೇಲೆ ಉಪ್ಪು ನೀರು ಹೋಗಿ ತರ್ತೀರಿ ನೀವು. ನೀರು ಹೆಂಗಿರುತ್ತೆ ರೀ? ಯಾವಾಗಲೂ ಸಿಹಿಯಾಗಿಯೇ ಇರುತ್ತೆ. ಹಲ್ಲೆಲೂಯಾ. ಅದರಂಗೆ ನಿಮ್ಮ ನಾಲಿಗೆ ಕೂಡ ಯಾವಾಗಲೂ ಕೂಡ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿಯೇ ಇರಬೇಕು. ಹಲ್ಲೆಲೂಯಾ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಈ ಮಿರ್ಯಾಮಳು ಏನು ಮಾಡಿದ್ಲು? ತಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ಲು. ಆಕೆ ಶಿಕ್ಷೆಯನ್ನು ಆಕೆಯೇ ಹೊಂದಿಕೊಂಡ್ಳು. ಹಲ್ಲೆಲೂಯಾ. ಅದರ ಸಲುವಾಗಿ ನೀವು ನಿಮ್ಮ ನಾಲಿಗೆಯನ್ನು ಏನು ಮಾಡಬೇಕು? ಹತೋಟಿಯಲ್ಲಿರಬೇಕು. ಈ ನಾಲಿಗೆಯಿಂದ ಇನ್ನೂ ಅನೇಕ ಶಾಪಗಳಿದಾವ. ಈ ಯಾಕೆ ಈ ಅಂಶಗಳನ್ನು ಹೇಳ್ತಾ ಇದೀವಿ ಅಂದರೆ, ನಾವು ಈ ರೀತಿಯಾಗಿ ಮಾಡಬಾರ್ದು. ಹಲ್ಲೆಲೂಯಾ. ಇನ್ನು ಅನೇಕ ಅಂಶಗಳಿದಾವೆ, ಮುಂದಿನ ವಾರ ನಾವು ಅವೆಲ್ಲವುಗಳನ್ನು ನೋಡೋಣ. ಬಾದರ್ಲಿ ಇವತ್ತು ಪ್ರಾರ್ಥನೆ ಕೂಟ ಪ್ರಾರಂಭ ಆಗುತ್ತೆ, ಅದ್ರ ಸಲುವಾಗಿ ಬೇಗವಾಗಿ ಮುಗಿಸೋಣ. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಸ್ವಾಮಿ, ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಿನ್ನ ನಾಲಿಗೆಯನ್ನ ಹತೋಟಿಗೆ ತೆಗೆದುಕೊಂಡು ಬಂದಿದೀಯಾ? ನಿನ್ನ ನಾಲಿಗೆ ದೇವರನ್ನ ಮೆಚ್ಚಿಸುವಂಥದ್ದಾಗಿದೆಯಾ ಅಥವಾ ದೇವರಿಗೆ ಶಾಪ ಹಾಕುವಂಥದ್ದಾಗಿದೆಯಾ? ನಿನ್ನ ನಾಲಿಗೆ ಮನುಷ್ಯರಿಗೆ ಉಪಕಾರ ಮಾಡುವಂಥದ್ದಾಗಿದೆಯಾ, ಅಪಕಾರ ಮಾಡುವಂಥದ್ದಾಗಿದೆಯಾ? ಒಂದು ಸಾರಿ ನಿನ್ನ ನೀನು ಪ್ರಶ್ನೆ ಮಾಡ್ಕೋ ಪ್ರಿಯನೇ ಪ್ರಿಯಳೇ. ಮೋಶೆಯ ಅಕ್ಕ ಮಿರಿಯಾಮಳು, ಆಕೆ ಮಾತಾಡಿದ ಕಾರಣಕ್ಕಾಗಿ ದೇವರು ಆಕೆಯನ್ನು ಕೂಡ ಬಿಡಲಿಲ್ಲ. ಮೋಶೆ ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು, ಭೂಮಿಯಲ್ಲಿ ಇರುವಂಥ ಮನುಷ್ಯರಲ್ಲೆಲ್ಲ ಬಹು ಸಾತ್ವಿಕನು ಎಂಬುದಾಗಿ ದೇವರೇ ಸಾಕ್ಷಿ ಕೊಡ್ತಾ ಇದ್ದಾರೆ. ಆ ಮೋಶೆಗೆ, ನಾಯಕನಾಗಿರ್ತಕ್ಕಂಥ ಮೋಶೆಗೆ, ಯಾಜಕನಾಗಿರ್ತಕ್ಕಂಥ ಮೋಶೆಗೆ, ಪ್ರವಾದಿಯಾಗಿರುವಂಥ ಮೋಶೆಗೆ ವಿರೋಧವಾಗಿ ಮಾತನಾಡಲಾರದ ಹಾಗೆ ದೇವರು ಆಕೆಗೆ ಶಿಕ್ಷೆ ಕೊಟ್ಟನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಅನೇಕ ಸಾರಿ ನಾಲಿಗೆ ವಿಷಯದಲ್ಲಿ ನಾವು ಶಿಕ್ಷೆಯನ್ನು ಹೊಂದಿಕೊಳ್ಳುವುದುಂಟು. ಅದರ ಸಲುವಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಜೀವನ್ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಲಾಭವನ್ನು ಅನುಭವಿಸುತ್ತಾರೆ. ನಿನ್ನ ನಾಲಿಗೆಯನ್ನು ಕೆಟ್ಟ ಕಾರ್ಯಗಳಿಗಾಗಿ, ಕೆಟ್ಟ ಸಂಗತಿಗಳಿಗಾಗಿ, ಶಾಪದ ಕಾರ್ಯಗಳಿಗಾಗಿ, ಕೆಟ್ಟ ಪದಾರ್ಥಗಳನ್ನು ಜಿಗಿಯುವುದಕ್ಕಾಗಿ, ಅಗಿಯುವುದಕ್ಕಾಗಿ ನಿನ್ನ ನಾಲಿಗೆಯನ್ನು ಉಪಯೋಗ ಮಾಡಬೇಡ. ನಾಲಿಗೆಯಲ್ಲಿ ಜೀವವಿದೆ, ಆ ನಿನ್ನ ಮಾತುಗಳೇ ಜೀವವಾಗಿದ್ದಾವೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನೀನು ವಚನವನ್ನು ಪ್ರೀತಿಸುವವನು, ದೇವರ ವಾಕ್ಯವನ್ನು, ದೇವರ ಮಾತನ್ನು ಪ್ರೀತಿಸುವವನಾಗಿದ್ದರೆ ನಿನ್ನ ಜೀವಿತದಲ್ಲಿ ಖಂಡಿತವಾಗಿ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತೆ ಎಂಬುದಾಗಿ ಒಂದು ಸಾರಿ ಆಲೋಚನೆ ಮಾಡು. ಒಂದೇ ಕುಟುಂಬದಲ್ಲಿರ್ತಕ್ಕಂಥ ಸಹೋದರ ಸಹೋದರಿಯರೇ, ಒಂದೇ ಕುಟುಂಬದಲ್ಲಿ ಇದ್ದಾಗಲೂ ಕೂಡ ಮೋಶೆ ಸಂಗಡ ಮಾತ್ರವೇ ದೇವರು ಮಾತಾಡುತ್ತಾನೋ, ನಮ್ಮ ಸಂಗಡ ಮಾತಾಡುವುದಿಲ್ಲವೋ ಎನ್ನುವ ರೀತಿಯಲ್ಲಿ ಆ ಒಂದು ಹೊಟ್ಟೆ ಕಿಚ್ಚಿನ ಆತ್ಮ, ಸಹಿಸಿಕೊಳ್ಳಲಾರದ ಆತ್ಮ, ಜಂಬ ಕೊಚ್ಚಿಕೊಳ್ಳುವ ಆತ್ಮ, ಆ ಒಂದು ಆತ್ಮ ಯಾವಾಗ ಆಕೆಯಲ್ಲಿ ಪ್ರವೇಶ ಆಯಿತು, ಆಕೆ ತನ್ನ ಬಾಯಿಯನ್ನು ಹರಿಬಿಡ್ತಾ ಇದ್ದಾಳೆ. ದೇವರ ವಾಕ್ಯ ಹೇಳ್ತಾ ಇದೆ, ಮಿರಿಯಾಮಳು ಪ್ರವಕ್ತಿನಿಯಾಗಿದ್ದಾಳೆ, ಆದರೆ ಆಕೆ ಈಗ ಶಿಕ್ಷೆಗೆ ಗುರಿಯಾಗಬೇಕಾಯಿತು. ಕಾರಣ ಒಂದೇ, ಆಕೆ ತನ್ನ ನಾಲಿಗೆಯನ್ನು ಹರಿಬಿಟ್ಟಳು. ತನ್ನ ನಾಲಿಗೆಯಿಂದ ತನ್ನ ಸ್ವಂತ ತಮ್ಮನನ್ನೇ ಕೆಟ್ಟ ಒಂದು ಭಾಷೆಯ ಮೂಲಕವಾಗಿ ಮಾತಾಡಿದ್ಲು ಪ್ರಿಯರೇ. ಇವತ್ತು ನಾನು ನೀವು ನಮ್ಮ ನಾಲಿಗೆಗಳನ್ನು ದೇವರಿಗೆ ಮೆಚ್ಚಿಸುವ ಸಾಧನಗಳಾಗಿ ಉಪಯೋಗ ಮಾಡಿಕೊಳ್ಳಬೇಕೇ ಹೊರತು, ನಮ್ಮನ್ನು ನೋಡಿದಂಥವರು ಅಯ್ಯೋ ಇವರು ದೇವರನ್ನು ನಂಬಿದಾಗಲೂ ಕೂಡ ಈ ರೀತಿಯಾಗಿ ಜೀವಿಸ್ತಾ ಇದ್ದಾರಾ, ದೇವರನ್ನು ನಂಬಿದಾಗಲೂ ಕೂಡ ಕೆಟ್ಟ ಮಾತುಗಳನ್ನು ಆಡ್ತಾ ಇದ್ದಾರಾ ಎಂಬುದಾಗಿ ಲೋಕಸ್ಥರು ನಿನ್ನನ್ನು ನೋಡುವಾಗ ಅಂದುಕೊಳ್ಳಬಾರದು. ನೀನು ರಕ್ಷಣೆ ಹೊಂದಿದಂಥ ಮಗನಾಗಿದ್ದೀಯ, ಮಗಳಾಗಿದ್ದೀಯಾ, ಪುನಃ ಈ ಲೋಕದಲ್ಲಿ ಹುಟ್ಟಿದಂಥ ಮಗನು ಮಗಳು ನೀನಾಗಿದ್ದೀಯಾ, ಆತ್ಮದಲ್ಲಿ ಹುಟ್ಟಿದಂಥವರಾಗಿದ್ದೀರಿ ನೀವು. ಅದರ ಸಲುವಾಗಿ ನಿಮ್ಮ ನಾಲಿಗೆಯನ್ನು ಹತೋಟಿಗೆ ತೆಗೆದುಕೊಳ್ಬೇಕು. ಈ ಸಮಯದಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಮಹೋನ್ನತನಾದ ದೇವರೇ, ಮಹಾಪರಿಶುದ್ಧನಾದ ದೇವರೇ, ಹೌದು ಕರ್ತನೆ, ಸಭೆಯಾಗಿ ಕರ್ತನೆ ತಿಮ್ಮಾಪುರ ಗ್ರಾಮದಲ್ಲಿ ನಾವು ಕೂಡುವಂತೆ ನೀನು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ಪರಿಶುದ್ಧನಾದ ದೇವರೇ ಸ್ವಾಮಿ, ಸ್ಥಳದಲ್ಲಿ ಕರ್ತನೆ ಬಂದಿರತಕ್ಕಂಥ ಇವರೆಲ್ಲರನ್ನ, ಇವರ ಮಕ್ಕಳು, ಕುಟುಂಬಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡಯ್ಯ, ಸಂಪೂರ್ಣವಾದ ಸಮಾಧಾನ ಕೂಡ. ಹೌದು ಸ್ವಾಮಿ, ಇವತ್ತಿನ ನೀನು ಮಾತನಾಡಿದ್ದೀಯಾ, ನಾಲಿಗೆ, ಈ ನಾಲಿಗೆ ಬಹು ದೊಡ್ಡ ಕಿಚ್ಚಾಗಿದೆ, ಅದರಿಂದ ಬರ್ತಕ್ಕಂಥ ಶಾಪಗಳು ಯಾವ್ಯಾವ ಆಗಿದ್ದಾವೆ ಎಂಬುದಾಗಿ ಸ್ವಾಮಿ ಸ್ವಲ್ಪ ಹೊತ್ತು ಉಪೋದ್ಘಾತ ಮತ್ತು ಸ್ವಾಮಿ ಕೆಲವೊಂದು ಅಂಶಗಳನ್ನು ನಮಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಕರ್ತನೆ, ಮುಂದಿನ ವಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ವಾಮಿ ನಾಲಿಗೆ ಕುರಿತಾಗಿ ನಾವು ತಿಳಿದುಕೊಳ್ಳುವಂತೆ, ಒಂದು ವೇಳೆ ಆ ರೀತಿಯ ವರ್ತನೆಗಳು ನಮ್ಮ ಜೀವಿತದಲ್ಲಿ ಇರುವುದೇ ಆದರೆ ಅದನ್ನು ತೆಗೆದುಕೊಂಡು ನಿನಗಾಗಿ ಜೀವಿಸುವಂತೆ ನೀನು ಕರ್ತನೆ ಸಹಾಯ ಮಾಡಿ ನಡೆಸಯ್ಯ. ನಮ್ಮ ಪ್ರತಿ ಬಲಹೀನತೆಗಳೆಲ್ಲ ದೂರ ಮಾಡು ಕರ್ತನೆ ಸ್ವಾಮಿ. ನಮ್ಮನ್ನು ಕ್ಷಮಿಸುವ ಮಹಾದೇವರು ನೀನಾಗಿರುವುದಕ್ಕಾಗಿ ನಿನಗೆ ಅನಂತ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಬಂದಿರತಕ್ಕಂಥ ಪ್ರತಿಯೊಬ್ಬ ಮಕ್ಕಳನ್ನು, ಅವರ ಕುಟುಂಬಗಳನ್ನು, ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಬೇಕೆಂಬುದಾಗಿ ಬೇಡಿರುವಂಥದ್ದೆಲ್ಲ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದ್ದೇವೆ ಪರಮ ತಂದೆಯೇ, ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿಯು, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆಯು, ಸಮಾಧಾನವು ಕೂಡಿ ಬಂದಿರತಕ್ಕಂಥ ಇವರೆಲ್ಲರ ಸಂಗಡಲ್ಲ, ಸಕಲ ಸದ್ಭಕ್ತರ ಸಂಗಡಲ್ಲ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ದೈವ ಮಕ್ಕಳ ಸಂಗಡಲ್ಲೂ ಕೂಡ ಸದಾಕಾಲ ಇರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯದೊಳು ಯೇಸುವೇ ನಿನ್ ಬಳಿ ಬಂದೆವು.